ನಮಸ್ಕಾರ ಸ್ನೇಹಿತರೆ, welcome to ನಮ್ಮ ಸ್ಯಾಂಡಲ್ವುಡ್ ಅಪ್ಡೇಟ್ಸ್. ನಮ್ಮ ಚಾನಲ್ನಲ್ಲಿ ಸ್ಯಾಂಡಲ್ವುಡ್ ಸುದ್ದಿಗಳು ಹಾಗೂ ಬ್ರೇಕಿಂಗ್ ಸುದ್ದಿಗಳು ನೋಡಲು ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪಕ್ಕದಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ. ಹಾಗೆ ಮೊದಲಿಗೆ ನಿಮಗೆ ನೋಟಿಫಿಕೇಶನ್ ತಲುಪಲು ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಕೂಡ ಮರಿದಲ್ಲೇ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ಬ್ರೇಕಿಂಗ್ ಸುದ್ದಿ ನಿಮಗೆ ಮುಂಚೆ ತಲುಪ್ತದೆ.
ನಮಸ್ಕಾರ ಸ್ನೇಹಿತರೆ, ಹೌದು, ಈ ಟಾಪ್ ಸೀರಿಯಲ್ ನಟಿಯ 1 ಗಂಟೆಯ ರೇಟ್ 2 ಲಕ್ಷ ರೂಪಾಯಿ ಅಂತೆ. ಹೌದು, ಯಾರು ಏನು ಎಂಬುದು ಪ್ರಕರಣವನ್ನು ಹೇಳ್ತೀವಿ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕನನ್ನು ಮರೀದಲೇ ಕ್ಲಿಕ್ ಮಾಡಿ. ಸುಂದರ ನಟಿಯ ಮೋಹಕ್ಕೆ ಒಳಗಾದ ಒಬ್ಬ ಹುಡುಗ ಎಂಥ ಹುಚ್ಚು ಕೆಲಸ ಕೈ ಹಾಕಿದ್ದಾನೆ ಅಂದರೆ ನಿಜಕ್ಕೂ ಕೂಡ ನೀವೇ ಬೆಚ್ಚಿ ಬೀಳ್ತೀರಾ ಸ್ನೇಹಿತರೆ. ಹೌದು, ನಟಿ ಗಾಯತ್ರಿ ಅರುಣ್ ಖ್ಯಾತ ಮಲಯಾಳಂ ಸೀರಿಯಲ್ ನಟಿ. ಇವರು ಈ ನಟಿಯನ್ನು ನೋಡಿದಾಗ ಒಬ್ಬ ಹುಡುಗನಿಗೆ ಏನಾಯಿತೋ ಗೊತ್ತಿಲ್ಲ, ನಟಿ ಗಾಯತ್ರಿಗೆ ಒಂದು ಪ್ರೈವೇಟ್ ಮೆಸೇಜ್ ಕಳಿಸಿಯೇ ಬಿಟ್ಟ. ಹೌದು, ಆತ ಕಳಿಸಿದ ಮೆಸೇಜ್ ಏನಂತ ಗೊತ್ತಾದರೆ ನಿಜಕ್ಕೂ ನೀವು ಬೆಚ್ಚಿ ಬೀಳ್ತೀರಾ ಸ್ನೇಹಿತರೆ. ಹೌದು, ನನ್ನ ಜೊತೆ ಒಂದು ರಾತ್ರಿ ಬರ್ತೀಯಾ, ನನಗೆ 2 ಲಕ್ಷ ರೂಪಾಯಿ ಕೊಡ್ತೀನಿ, ಈ ವಿಷಯ ನಮ್ಮಿಬ್ಬರಲ್ಲೇ ಈ ಮಧ್ಯೆ ಇರಲಿದೆ, ಯಾರಿಗೂ ಹೇಳಲ್ಲ, ಕೇವಲ 1 ಗಂಟೆಗೆ 2 ಲಕ್ಷ ಕೊಡ್ತೀನಿ ಎಂದು ನಟಿ ಗಾಯತ್ರಿ ಪ್ರಭಾ ಅರುಣ್ ಅವರಿಗೆ ಪ್ರೈವೇಟ್ ಮೆಸೇಜನ್ನು ಕಳಿಸಿದ್ದಾನೆ. ಅದಕ್ಕೆ ಈ ನಟಿ ಕೊಟ್ಟಿರೋ ರಿಪ್ಲೈ ಕೇಳಿದರೆ ನಿಜಕ್ಕೂ ನೀವೇ ತಲೆಗೆಡಿಸ್ಕೊಂತೀರ ಸ್ನೇಹಿತರೆ. ಹೌದು, ಈ ಮೆಸೇಜ್ ನೋಡಿ ಬೆಚ್ಚಿಬಿದ್ದ ನಟಿ ಗಾಯತ್ರಿ, ಮಿಸ್ಟರ್ ರೋಹಿತ್, ನಿನ್ನ ತಾಯಿ ಮತ್ತು ಸೋದರಿಯ ಸುರಕ್ಷತೆ ಬಗ್ಗೆ ಪ್ರಾರ್ಥಿಸಲು ನಾನು ಕೂಡ ಖಂಡಿತ ನೆನಪಿಸಿಕೊಳ್ಳುವೆ ಎಂದು ತಿರುಗೇಟು ಕೂಡ ಕೊಟ್ಟಿದ್ದಾರೆ. ಹೌದು, ನಂತರ ನಡೆದಿದ್ದೆ ಇನ್ನು ಸ್ನೇಹಿತರೆ, ನಿಜಕ್ಕೂ ನಂತರ ನಡೆದಿದ್ದ ಬೆಳವಣಿಗೆ ನೀವು ನಿಜಕ್ಕೂ ಕೂಡ ತಲೆ ಕೆಡಿಸಿಕೊಳ್ತೀರಾ. ಡರ್ಟಿ ಮೆಸೇಜ್ ಕಳಿಸಲು ಭಯ ಇಲ್ಲದಿರುವಾಗ ಅದನ್ನು ಬಹಿರಂಗಪಡಿಸಲು ನಾನೇಕೆ ಭಯ ಪಡಬೇಕೆಂದು ಹೇಳಿರುವ ನಟಿ ಗಾಯತ್ರಿ, ಯುವಕನಿಗೆ ಇನ್ನೂ 17 ವರ್ಷ ವಯಸ್ಸು, ಹಾಗೇ ಪೊಲೀಸ್ ಕಂಪ್ಲೇಂಟ್ ಕೊಡದಂತೆ ಆತನ ತಂದೆ ತಾಯಿ ಮನವಿ ಮಾಡಿದ್ದರಿಂದ ಈಗ ಸುಮ್ಮನಾದೆ, ಇಲ್ಲ ಅಂದಿದ್ದರೆ ಈತನಿಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಮುಂದೆ ಏನು ಮಾಡಬೇಕಿತ್ತೋ ಅದನ್ನೇ ಮಾಡುತ್ತಿದ್ದೆ ಅಂತ ನಟಿ ಗಾಯತ್ರಿ ಅರುಣ್ ಅವರು ಹೇಳಿದ್ದಾರೆ ಸ್ನೇಹಿತರೆ. ಹೌದು, ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅಂತ ನಮ್ಮ ಕಮೆಂಟ್ ಬಾಕ್ಸ್ ತಿಳಿಸಿ. ಹಾಗೆ ವಿಡಿಯೋಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಮರೀದಲೇ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ಸುದ್ದಿಗಳನ್ನು ಮುಂಚೆ ನೋಡಿಸಿ ಬರ್ತದೆ. ಮತ್ತೆ ಮುಂದಿನ ವಿಡಿಯೋ ಭೇಟಿಯೋಣ. ಅಲ್ಲಿ ತನಕ ನಾನು ನಿಮ್ಮ ಪ್ರೀತಿ ಅರುಣ ಹೋಗಿರ್ತೀನಿ. ನಮಸ್ಕಾರ ಸ್ನೇಹಿತರೆ.